ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ L K study circle YouTube channel. ಸ್ನೇಹಿತರೆ, ಇಂದು ಆ, ನಮ್ಮ ಚಾನಲ್ ಮುಖಾಂತರ ನೃಪತುಂಗ ಪ್ರಶಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಸೆಷನನ್ನು ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಸೊ ಇದು ಕೂಡ ಆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಾಗೆ ತುಂಬ ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ಹೇಳ್ಬೋದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ. ಸ್ನೇಹಿತರೆ, ರೀಸೆಂಟಾಗಿ ನೃಪತುಂಗ ಪ್ರಶಸ್ತಿ ಅವಾರ್ಡ್ ಅನೌನ್ಸ್ ಮಾಡಲಾಗಿದೆ. ಸೊ ನೃಪತುಂಗ ಪ್ರಶಸ್ತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಯನ್ನು ಕೂಡ ಈ ವಿಡಿಯೋ ಸೆಷನಲ್ಲಿ ನಾವು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಸೊ ಮೊದಲನೇದಾಗಿ ನೃಪತುಂಗ ಅವಾರ್ಡ್ ಅನ್ನುವಂಥದ್ದು ಯಾವ ವಿಭಾಗಕ್ಕೆ ಕೂಡ ಮಾಡಲಾಗುತ್ತೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಮಗೆಲ್ಲ ಗೊತ್ತಿರೋ ಹಾಗೆ ರಾಷ್ಟ್ರಕೂಟರ ದೊರೆ ಯಾರಪ್ಪ ಅಂತಂದರೆ ಅಮೋಘವರ್ಷ ನೃಪತುಂಗ ಅನ್ನುವಂಥದ್ದು. ಸೊ ಇವರ ಒಂದು ಹೆಸರಿನಲ್ಲಿ ಸ್ಟಾರ್ಟ್ ಮಾಡಲಾಗಿದೆ ಸ್ನೇಹಿತರೆ ನೃಪತುಂಗ ಪ್ರಶಸ್ತಿ ಅನ್ನುವಂಥದ್ದು ಕರ್ನಾಟಕ ಸರ್ಕಾರದಿಂದ. ಸೊ ಅದರಲ್ಲೂ ಕೂಡ ನೃಪತುಂಗ ಪ್ರಶಸ್ತಿಯನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಕೊಡ ಮಾಡುವಂಥ ಪ್ರಶಸ್ತಿಯಾಗಿದೆ. ನೃಪತುಂಗ ಪ್ರಶಸ್ತಿಯನ್ನು ಎರಡು ಸಾವಿರದ ಆರರಿಂದ ಕೊಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ವಿಶೇಷ ಸ್ನೇಹಿತರೆ. ಸೊ ಇಲ್ಲಿವರೆಗೆ ಒಟ್ಟಾರೆಗೆ ಹದಿನೇಳು ಜನ ಈ ಸಾಧನೆಯನ್ನು ಮಾಡಿದ ನೃಪತುಂಗ ಪ್ರಶಸ್ತಿಯನ್ನು ಹದಿನೇಳು ಜನ ಸಾಧಕರಿಗೆ ಕೊಡ ಮಾಡಲಾಗಿದೆ ಅನ್ನುವಂಥದ್ದು. ಇನ್ನು ನೃಪತುಂಗ ಪ್ರಶಸ್ತಿ ವಿಶೇಷತೆ ಏನಪ್ಪ ಅಂದರೆ, ಇದು ಯಾವ ಸಂಸ್ಥೆ ಕೊಡ ಮಾಡುತ್ತೆ ಅಂತಂದರೆ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಬಿ ಎಂ ಟಿ ಸಿ ವತಿಯಿಂದ ಸೊ ಈ ಒಂದು ನೃಪತುಂಗ ಪ್ರಶಸ್ತಿಯನ್ನು ಕೊಡ ಮಾಡಲಾಗುತ್ತೆ ಅನ್ನುವಂಥದ್ದು. ನೃಪತುಂಗ ಪ್ರಶಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಅವ ಅದರ ಒಂದು ಬಹುಮಾನದ ಮೊತ್ತ ಎಷ್ಟಪ್ಪ ಅಂತಂದರೆ ಏಳು ಲಕ್ಷದ ಒಂದು ರೂಪಾಯಿ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಸೊ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು. ಇನ್ನು ನೃಪತುಂಗ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಸಾಧಕರು ಯಾರು ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಸೊ ಮೊದಲನೇದಾಗಿ ಮೊದಲನೇದಾಗಿ ನೃಪತುಂಗ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ವಿಜೇತರು ಯಾರಪ್ಪ ಅಂತಂದರೆ ಜವರೇಗೌಡ ಅವರು ಎರಡು ಸಾವಿರದ ಏಳರಲ್ಲಿ ಪಡ್ಕೊಳ್ತಾ ಇದ್ದಾರೆ. ಪಾಟೀಲ್ ಪುಟ್ಟಪ್ಪ ಎರಡು ಸಾವಿರದ ಎಂಟರಲ್ಲಿ ಪಡ್ಕೊಳ್ತಾ ಇದ್ದಾರೆ. ಜಿ ಎಸ್ ಶಿವರುದ್ರಪ್ಪ, ಸೊ ನಮ್ಮ ರಾಷ್ಟ್ರಕವಿ ಅಂತೇಳಿ ನಾವು ಕರೀತಾ ಹೋಗ್ತೀವಿ ಜಿ ಎಸ್ ಶಿವರುದ್ರಪ್ಪನವರನ್ನ, ಅದು ಎರಡು ಸಾವಿರದ ಒಂಬತ್ತರಲ್ಲಿ ಪಡ್ಕೊತಾ ಇದ್ದಾರೆ ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಇನ್ನು ದೇವನೂರು ಮಹಾದೇವ್ ಅವರು ಎರಡು ಸಾವಿರದ ಹತ್ತರಲ್ಲಿ ಪಡ್ಕೊಳ್ತಾ ಇದ್ದಾರೆ. ಸಿ ಪಿ ಕೃಷ್ಣಮೂರ್ತಿ ಕೃಷ್ಣಕುಮಾರ್ ಅವ್ರಿಗೂ ಕೂಡ ಎರಡು ಸಾವಿರದ ಹತ್ತರಲ್ಲಿ ನೃಪತುಂಗ ಪ್ರಶಸ್ತಿಯನ್ನು ಕೊಡ ಮಾಡಲಾಗಿದೆ. ಇನ್ನು ಎಂ ಎಂ ಕಲಬುರ್ಗಿ ಅವ್ರಿಗೂ ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿ ನೃಪತುಂಗ ಪ್ರಶಸ್ತಿಯನ್ನು ಕೊಡ ಮಾಡಲಾಗಿದೆ. ಇನ್ನು ಸಾರಾ ಅಬೂಬಕರ್ ಎರಡು ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲ ಮಹಿಳಾ ಸಾಧಕಿ ಆಗ್ತಾರೆ ನೃಪತುಂಗ ಪ್ರಶಸ್ತಿಯನ್ನು ಪಡೆದಿರೋರಲ್ಲಿ ಸಾರಾ ಅಬೂಬಕರ್ ಮೇಡಮ್ ಎರಡು ಸಾವಿರದ ಹದಿಮೂರರಲ್ಲಿ ಪಡ್ಕೊಳ್ತಾ ಇದ್ದಾರೆ. ಇನ್ನು ಬರಗೂರು ರಾಮಚಂದ್ರಪ್ಪ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ನೃಪತುಂಗ ಪ್ರಶಸ್ತಿಯನ್ನು ಪಡ್ಕೋತಾ ಇದ್ದಾರೆ ಅನ್ನುವಂಥದ್ದು ಕೂಡ ವಿಶೇಷ ಆಗುತ್ತೆ ಸ್ನೇಹಿತರೆ. ಸೊ ಇದೆಲ್ಲ ಮಾಹಿತಿಯನ್ನು ತಿಳಿತಾ ಹೋಗಬೇಕಾಗತ್ತೆ ಸ್ನೇಹಿತರೆ. ಅಲ್ಲಿ ಕೊಟ್ಟಿರ್ತಕ್ಕಂತಹ ಸಾಧಕರ ಬಗ್ಗೆಯೂ ಕೂಡ ನಾವು ಹಿನ್ನೆಲೆಯನ್ನು ತಿಳ್ಕೊಳ್ತಾ ಹೋದಾಗ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗ ಅವರು ಮಾಡಿರ್ತಕ್ಕಂಥ ಸಾಧನೆಗಳೇನು ಅನ್ನುವಂಥದ್ದು ಕೂಡ ನಾವು ತಿಳಿತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಅದನ್ನು ಕೂಡ ಎಕ್ಸಾಮಲ್ಲೂ ಕೂಡ ಕೇಳುವಂಥ ಅವಕಾಶ ಇದೆ ಸ್ನೇಹಿತರೆ.
ಸೊ ಇನ್ನು ಇನ್ನು ಮಿಕ್ಕಿರುವಂತಹ ಸಾಧಕರು ಯಾರಪ್ಪ ಅಂತಂದರೆ ನೃಪತುಂಗ ಪ್ರಶಸ್ತಿಗೆ ಸಂಬಂಧಪಟ್ಟ ಹಾಗೆ ಇನ್ನು ಕುಮು ವೀರಭದ್ರಪ್ಪ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಟಿ ವಿ ವೆಂಕಟಾಚಲ ಶಾಸ್ತ್ರಿ ಎರಡು ಸಾವಿರದ ಹದಿನೈದರಲ್ಲಿ ಪಡ್ಕೋತಾ ಇದ್ದಾರೆ. ಎಂ ಚಿದಾನಂದ ಮೂರ್ತಿಯವರು ಎರಡು ಸಾವಿರದ ಹದಿನಾರರಲ್ಲಿ ಪಡ್ಕೊಂಡ್ರೆ, ಎಸ್ ಎಲ್ ಭೈರಪ್ಪ ಎರಡು ಸಾವಿರದ ಹದಿನೇಳರಲ್ಲಿ ಪಡ್ಕೊಳ್ತಾ ಇದ್ದಾರೆ. ಸಿದ್ಧಲಿಂಗಯ್ಯ ಅವರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ನೃಪತುಂಗ ಪ್ರಶಸ್ತಿನ ಕೂಡ ಮಾಡಲಾಗಿದೆ. ಚನ್ನವೀರ ಕಣವಿ ಅವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಡ ಮಾಡಲಾಗಿದೆ ನೃಪತುಂಗ ಪ್ರಶಸ್ತಿ. ಜಿ ಎಸ್ ಅಮೂರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಡ್ಕೊಂಡ್ರೆ, ಇನ್ನು ಮಲ್ಲೇಪುರಂ ಜಿ ವೆಂಕಟೇಶ್ ಅನ್ನುವಂಥವ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೃಪತುಂಗ ಪ್ರಶಸ್ತಿ ಅವಾರ್ಡ್ನ ವಿಜೇತರಾಗಿದ್ದರೆ ಸ್ನೇಹಿತರೆ. ಇತ್ತೀಚೆಗೆ ಅನೌನ್ಸ್ ಆಗಿರ್ ಇತ್ತೀಚೆಗೆ ಅನೌನ್ಸ್ ಆಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆರಡರ ನೃಪತುಂಗ ಪ್ರಶಸ್ತಿ ವಿಜೇತರು ಯಾರಪ್ಪ ಅಂತಂದರೆ ವೈದೇವಿ ವೈದೇಹಿ ಅವರು ಅನ್ನುವಂಥದ್ದನ್ನು ಕೂಡ ನಾವು ಹೇಳ್ಬೋದಾಗುತ್ತೆ. ಅವರ ಮೂಲ ಹೆಸರು ಜಾನಕಿ ಶ್ರೀನಿವಾಸ್ ಅನ್ನುವಂಥವರು ಅಂತ ತಿಳಿಬೇಕಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ನೃಪತುಂಗ ಪ್ರಶಸ್ತಿಯನ್ನು ಹದಿನೇಳು ಜನ ಸಾಧಕರಿಗೆ ಕೊಡಮಾಡಲಾಗಿದೆ. ನೃಪತುಂಗ ಪ್ರಶಸ್ತಿ ಅನ್ನುವಂಥದ್ದು ಸೊ ರಾಷ್ಟ್ರಕೂಟರ ದೊರೆಯಾಗಿರ್ತಕ್ಕಂಥ ನೃಪತುಂಗನ ಹೆಸರಿನಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗ ಅಪಾರ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಕೊಡಮಾಡುವಂತಹ ಒಂದು ಪ್ರಶಸ್ತಿಯಾಗಿದೆ. ಸೊ ಒಟ್ಟಾರೆಯಾಗಿ ಹದಿನೇಳು ಜನಕ್ಕೆ ಕೊಟ್ಟು ಇದನ್ನು ಹದಿನೇಳು ಜನಕ್ಕೆ ಕೊಡಮಾಡಲಾಗಿದೆ. ಏಳು ಲಕ್ಷದ ಒಂದು ರೂಪಾಯಿ ಇದರ ಬಹುಮಾನದ ಮೊತ್ತ ಅನ್ನುವಂಥದ್ದನ್ನು ಕೂಡ ನಾವು ತಿಳಿಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಕೊಡುವಂತಹ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಬಿ ಎಮ್ ಟಿ ಸಿ ಅನ್ನುವಂಥದ್ದು ವಿಶೇಷ ಆಗುತ್ತೆ. ಸೊ ಒಟ್ಟಾರೆಯಾಗಿ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.